ಅಲ್ಲ ನೋಡು, ನನ್ನ ಜೊತೆಗೆ ಚೆನ್ನಾಗಿದ್ಬಿಟ್ಟು ಅವ್ರು ಅವನು ತಂಗಿನ ಬಂದ್ಮೇಲೆ ಹೆಂಗೆಲ್ಲ ಮಾತಾಡೋನು. ಅಲ್ಲ, ನಾನೇನ್ ಮಾಡಿದೆ? ಈ ಮುಂಡೆ ಮಗನ್ ನಂಬ್ಕೊಂಡು ನಮ್ಮ ಅಣ್ಣನೆಲ್ಲ ಬಿಟ್ಬಿಟ್ಟು ಬಂದ್ಬಿಟ್ನಲ್ಲ ನಾನು. ಅವನೇನು ತಂದ್ಕೊಡಕ್ಕಾಗ್ದ ಸಿಕ್ಕಿಲ್ಲ, ಹೆಂಗ್ ಉರ್ಸ್ ಮಾಡ್ಬಿಟ್ಟ ನನಗೆ. ಪವಿಗಾರೆ ಫೋನ್ ಮಾಡ್ತೀನಿ. ಹಲೋ, ಹೇಳು ಪರತಿ. ಪವಿ, ಏನ್ ಮಾಡ್ತಾ ಇದ್ದೀ ಪವಿ? ಏ ಅದೇ ಪರತಿ, ಏನಾಯ್ತು? ಯಾಕೆ ಸಪ್ಪಿದಿ? ಅದೇ ಪರತಿ, ಅದೇ ಊರ್ಗ್ ಹೋಯ್ತೀನಿ ಅಂದ್ರೆ ಹೋದ. ಹೇಳು ಪವಿ, ನನ್ನ ಅಣ್ಣನ ಮನೆ ಇವನಿಗತಿ ಹೇಳು. ಅಲ್ಲ, ಎಲ್ಲ ಬಂದೇನೋ ಮನೆಗಂತ ಮಾಡ್ದೆ ಬಿಡು, ಬಂದ್ಮೇಲೆ ಮಾತಾಡಕಾಯ್ತದೆ ಬಿಡು. ಏನಿಲ್ಲ ಕತೆ ಹೇಳು. ಅಣ್ಣವ್ರ ಅಣ್ಣ ಹತ್ಕಿಲ್ಲ ಅತ್ತಗವ್ರೆ ಕತೆ. ಆ ನಮ್ಮವ್ವ ಮನೆ ಒಳಗೆ ಅಡುಗೆ ಮನೆ ಮಾಡ್ತದೆ, ನಾನು ಈಚೆ ಕೂತ್ಕೊಂಡೆ ತಣ್ಣಗಾಯ್ತದೆ ಅನ್ಬಿಟ್ಟು. ಕಿರಣ ಬಂದಿತ್ತಿಲ್ವಾ? ಕಿರಣ ಕೆಲಸ ಮುಗಿಸ್ಕೊಂಡು ಹಿಂಗೆ ಬಂದ್ಬಿಟ್ಟು ಹಿಂಗೆ ಹೋಯ್ತೀನಿ ಅಂತ ಅಂದಿದ್ದ. ಯಾಕಣೆ ಇವತ್ತು ಬಂದಿಲ್ಲ, ಗೊತ್ತಾಯ್ತು ಅಂದ್ಬಿಟ್ಟು ಇಲ್ಲ ಮನೆಗೆ ಹೋದನೇನೋ. ಅದೇನು ಹೇಳು, ಅದಕ್ಕೆ ಏನೇನೋ ಮಾತಾಡ್ತಿದ್ದಲ್ಲ, ಅದು ಯಾಕೆ ಫೋನ್ ಮಾಡ್ತೀನಿ ಸುಮ್ಮನೆ? ಅದೇನು ಹೇಳು. ಏನೂ ಇಲ್ಲ ಕತೆ ಬಿಡು. ಇದಕ್ಕೆ ನನ್ಗೆ ಐಕಿಲ್ಲ ಫೋನ್ ಮಾಡಿ ಮಾಡ್ಬಿಟ್ಟು. ಏ ಅದು ಯಾಕೆ ಸಪ್ಪಿದಿ? ಯಾರೇನಂದ್ರು? ಏನಾಯ್ತು? ಏನ್ ನಿನ್ನ ಆದ್ಗಿದ್ನಿ ಏನೋ ಕಿರಿಕಿರಿ ಮಾಡುದ್ಲ? ನಿಮ್ಮ ಅತ್ತೆ ಏನಾರ ಮಾತಾಡ್ದ? ಇನ್ನು ಇವನೇನ ಅನ್ನ ಏನ್ ಬರ್ತದೆ? ಏನು ಹೇಳು ಬರ್ತಿ? ಅದೇ ಯಾಕಂತ ಪವಿ, ರಕ್ಷಾಬಂಧನ ಆಯ್ತಲ್ಲ ಆವತ್ತು ನಮ್ಮ ಅತ್ತೆ ನನ್ನ ಉರ್ಕಳ್ಳಿ ಅಂದ್ಬಿಟ್ಟು ಏನೇನೋ ಒಂಚೂರು ನೆವೆಯಲ್ಲಿ ಮಾತಾಡೋದು ನನಗೆ ಬೇಜಾರಾಗಂಗೆ. ಎಷ್ಟು ಬೇಜಾರಾಯ್ತು ಗೊತ್ತಾ ನನಗೆ, ಹೊಸಿ ಬೇಜಾರಾಗ್ಲಿಲ್ಲ. ಆಮೇಲೆ ಇವನು ನವೀನ ಓವರ್ ಆಕ್ಟಿಂಗ್ ಮಾಡೋದು, ಓವರ್ ಆಗಾಡೋದು ಹೆಂಗಾಡ್ತಿದ್ದ ಗೊತ್ತಾ? ಮನೆಗೆ ಒಂದು ಸಾಮಾನು ತಕ ಬಂದ್ರೆ ಕಾಸಿಲ್ಲ ಅಂತ ತಂಗಿಗೆ ಮಾತ್ರ ದುಡ್ಡು ಎಳ್ದು ಕೊಟ್ಬಿಟ್ಟ. ಆಮೇಲೆ ಬಟ್ಟೆ ಬರೆಯೋ ತಂದು ಕೊಡ್ತೀನಿ ಅಂತ ತಂದು ಕೊಡ್ಲಿ ಬೇಡ ಅಂತ ಹೇಳಕ್ಕಿಲ್ಲ. ಸುಮ್ ಸುಮ್ಮನೆ ಯಾಕೆ ಸುಳ್ಳು ಹೇಳ್ಬೇಕು? ನಾನು ಏನಾದ್ರು ತಂದ್ಕೊಟ್ರೆ ಬೇಡ ಅಂತಿದ್ದ. ನೋಡು, ಇವ್ ನಂಬ್ಕ ಬಂದಿದ್ಗೆ ಅಂತ ಮೋಸ ಮಾಡ್ದ. ಅದಕ್ಕೆ ಬೇಜಾರು ಮಾಡ್ಕೊಂಡು ತಳು ನಿನ್ ಜೊತೆ ಮಾತಾಡಿದ್ರೆ ಸಮಾಧಾನ ಆಯ್ತದೆ ಅಂದ್ಬಿಟ್ಟು ಫೋನ್ ಮಾಡಿದೆ. ಅಯ್ಯೋ ಅಷ್ಟೇ ದಡ್ಡಿ, ಸುಮ್ ಕೂತ್ಕೋ. ಹಂಗಿರೋರ್ ಮುಂದೆ ಅಳ್ತಾ ಕುತ್ಕೊಂಡಾರ ಧೈರ್ಯವಾಗಿರ್ಬೇಕು. ನೀನಂದ್ರೆ ನಿಮ್ಮ ಅಪ್ಪ ಅನ್ಕೊಂಡು ಏ ಅಳ್ತಾ ಕೂತಾಳ, ಅಳ್ತಾ ಹಂಗ ಅಳ್ತಾ ಕುತ್ಕೊಂಡ್ರೆ ಎದುರಿಸ್ತಾನೆ ನಿನ್ ಗಂಡ. ಇನ್ಮೇಲೆ ಚಂದ ಬುದ್ಧಿ ಕಲ್ಸು. ಈಗ ಐನೂರು ರೂಪಾಯಿ ತಂಗಿಗೆ ಎಳ್ದು ಕೊಟ್ಟತಾನೆ, ಹಂಗೆ ಎಳ್ದು ಎಳ್ದು ಕೊಡ್ಲಿ. ನೀನು ಎಲ್ಲೋ ಹೋಗ್ಬೇಡ, ತಂದು ಕೊಟ್ಟಿದ್ದ ಮಾಡ್ಕೊಂಡು ಚೆನ್ನಾಗಿ ಉಣ್ಕೊಂಡು ತಿನ್ಕೊಂಡು ಅವ್ರಿಗೂ ಇಕ್ಕೊಂಡು ಸುಮ್ಮನೆ ಹೋಗ್ಬಿಡು. ಗೊತ್ತಾಯ್ತದ ಅಣ್ಣ ನಿನ್ಗೆ. ಈಗ ಈಗೇನು ಕಂಡಿದಾನು ಎಲ್ಲಾನು ಮಾಡ್ಕೊ ಹೋದೆ ನೀನು. ಅಡ್ಗೆ ಒಂದ್ಸಲ ದುಡ್ಡು ಗಿಡ್ಡೆಲ್ಲ ಕೊಟ್ಕೊಂಡು ಏನು ಅಣ್ಣನ ಕಾಣಿಲ್ಲ, ಇನ್ನು ಮುಂದೆ ಕಾಣ್ತಾ ಸುಮ್ಮನಿರು, ತಲೆ ಕೆಡ್ಸ್ಕೊಬೇಡ ನೀನು. ಅದಕ್ಕೆ ಯಾಕಂತ ತಲೆ ಕೆಡ್ಸ್ಕೊಂಡು ನಾನು ಬರ್ತೀನಿ ಕತೆ ನಾಳಿಕೆ. ಬ್ಯಾಡ ಕತೆ, ಇರು ನೀನು ಪರತಿ, ಬರಕ್ ಹೋಗ್ಬೇಡ, ಇರು, ನಾನು ಹಂಗೆ ಮಾಡ್ತೀನಿ. ನೀವು ಊಟ ಮಾಡ್ದೆ ತಾನೇ? ಊಟ ಮಾಡ್ದಾ? ಇಲ್ಲ, ಬೇಜಾರು ಮಾಡ್ಕೊಂಡು ಊಟ ಮಾಡ್ದಾನೆ ಹಂಗೆ ಮನ್ಗಿವ್ನಿ. ಥೂ ನಿನ್ನ, ಊಟ ಮಾಡಿದ್ರೆ ಯಾಕೆ ಮನ್ಗಿದಿ ನೀನು? ಯಾಕೆ ಬರತ್ತೆ ಊಟ ಮಾಡಿದ್ರೆ ಮನ್ಗಿದಿ ನೀನು? ಓ, ನೀನು ಊಟ ಮಾಡಿದ್ರೆ ಮನ್ಗಿದ್ರೆ ನಿನ್ ಗಂಡ ಇನ್ನೊಂದು ತಾಯ್ತದೆ, ನಿಮ್ಮ ನಾದ್ನಿಗೆ ಹತ್ತು ಇನ್ನೊಂದು ತಾಯ್ತದೆ ಉಣ್ಕತಾರೆ, ಇನ್ನು ಉಳ್ದೋದದ. ಏ ಹೋಗಿ ಎದ್ದು ಊಟ ಮಾಡು ನೀನು. ನಿನ್ನ ಮನೆ ನೀನು ಹಿಂಗೆಲ್ಲ ಆಡ್ತಾ ಇರು ನೀನು ಅವತಾರಗಳ. ಅವರಂತೂ ನಿನ್ನ ಆಟ ಆಡಿಸ್ಬಿಡ್ತಾರೆ, ಆಟ ಆಡಿಸ್ತಾ ಒಂಚೂರು ನೀನು ಬಗ್ಬಾರ್ದಲ್ಲಿ.
ಏನು ದೊಡ್ಡ ಮನೆಯಿಂದ ನೀ ಏನು ನೋಡ್ಬಿಟ್ಟು ಬಂದಿಯೋ ನನಗಂತ ಅರ್ಥ ಹಾಕಿಲ್ಲ. ಅದ್ದರಿದ್ರನ್ನ ನೋಡೋಣ ಯಾವ ಥರ ಯಾಕಾಗಿದ್ದನು, ಯಾವ್ದ್ರಲ್ಲ ಯಾಕಾಗಿದ್ದನು. ಇಲ್ಲ ಎರ್ತಿ ಮಗಳು ತಂದು ದುಡ್ಡು ಹಾಕವನಲ್ಲ, ಏನಿಲ್ಲ ನಾಟಕ ಆಡ್ಕೊಂಡು ನಿಂತವನೆ, ಹಿಸ್ಮಿಟ್ ಆಡ್ಕೊಂಡು ಕುಡ್ಕೊಂಡು ತಿನ್ಕೊಂಡು ಸಾಲ ಮಾಡ್ಕೊಂಡು. ಹಾ ಅಂತವನ್ ಜೊತೆ ನೀನು ಹೆಂಗ್ ಹೊಡೆದಾಕುತ್ತಿದ್ದೀನಿ ನೀನು? ಏ ನಾನು ಹೇಳ್ತೀನಿ ನಿಂಗೆ ಎಷ್ಟೋ ಸಲ ಹೇಳಿವ್ನಿ, ಹೆಂಗಾರೆ ಮಾಡಿ ನಿಮ್ಮ ಅವ್ವ ನಿಮ್ಮ ಅಣ್ಣನ ಕಷ್ಟ ಸುಖ ಹೇಳ್ಕೊಬಿಡು ಅಂತ ಎದ್ರಕೊಂಡು ಸಾಯ್ತಿದ್ಯಲ್ಲ. ಇನ್ನೇನು ಮಾಡಿ ತಪ್ಪು ಮಾಡ್ಬಿಡ್ತಿತ್ತು ಮಾಡ್ಬಿಟ್ಟಿದ್ದಿ, ಹಂಗಾರೆ ಬಿಡು ಸಾಯಿಸ್ಬಿಟ್ಟಾರ. ಎಂತೆಂತೆಯವರು ಮನೆ ಸೇರಿಸ್ಕೊಂಡು ಒಳಿದಿರೋ ಮಗಳನ್ನೆಲ್ಲರನ್ನೂ ಬಾವಣಿಸ್ಕೊಂಡು ಹೋಯ್ತಾರೆ, ನೀನು ಸಾಯಿಸ್ಬಿಟ್ಟಾರ. ಅದೇನು ನಿಮ್ಮ ಅವ್ವ ನಿಮ್ಮ ಅಪ್ಪ ಅವರೆಲ್ಲ ಅಷ್ಟು ಕಲ್ಲು ಮನಸ್ನವ್ರ, ಅವ್ರಿಗೂ ಕೋಪ ಬರ್ತದೆ ಇಲ್ಲ ಅಂತ ಅನ್ನಿಕ್ಕಿಲ್ಲ. ಏ ಬೇಜಾರಾಯ್ತದೆ, ಏನೋ ತಪ್ಪಾಯ್ತು ಕಣವ ಅಂತ ಕಷ್ಟ ಸುಖ ಹೇಳ್ಕೊಬಿಡು, ಇಲ್ಲಾಂದ್ರೆ ಇವನು ನಿನಗೆ ಸರಿಯಾಗಿ ನೋಡ್ಕೊಳಕಿಲ್ಲಕತ್ತೆ. ಅದು ಯಾಕಂಗ ಆಡಿ ನೀನು? ಏ ಪಾರ್ವತಿ, ಯಾವ ಊಟನೂ ಬೇಡ ಏನೇ ಬೇಡ ಗತ್ತು ಹೋಗು. ಏ ಪಾರ್ವತಿ ಎದ್ ನಡಿ, ಉಂಕತೆ ಊಟ ಮಾಡಿ ಹೇಳಿ ನೀನು. ಹಾ ಸರಿ ಮಾಡ್ತೀನಿ, ಊಟ ಮಾಡು. ಹ್ಞೂ ಸರಿ ಮಾಡ್ತೀನಿ, ಸರಿ ಸರಿ ಮಾಡ್ಗು.
ಪ್ರತಿ ಪ್ರತಿ
ಸರಿ ಮಾಡ್ಗು ಪವಿ, ಸರಿ ಸರಿ. ಏನು
ಇಲ್ಲ, ನೀನು ಅವ್ನು ಊಟ ಕೊಡೋದು ಬಿಟ್ಬಿಟ್ಟು ನೀನು ಬಂದು ಇಲ್ಲಿ ಫೋನ್ ಮಾತಾಡ್ತಾ ಕೂತಿದ್ದಲ್ಲ, ನಿಂಗೆ ಫೋನ್ ಬಿಟ್ರೆ ಇದ್ದಿಲ್ವಾ? ಹಾ, ಅವ್ವ ಹೇಳ್ತಾ ಇದ್ಲು ಫೋನ್ ಮಾತಾಡ್ತಾರೆ ಮಾತಾಡ್ತಾರೆ ಅಂದ್ರೆ ನಾನು ಸುಮ್ಮನಂಗೆ ಅಂದ್ರೆ ಏನಂತ ನಾನು ಅನ್ಕೊಂಡ್ರೆ ಏನು ನಿನ್ ಕತೆ ನಿಂದು? ಏನು ಏನು ನಿನ್ ಕತೆ? ಆ ಮನೇಲಿ ಏನು ಮಾಡೋ ಕೆಲಸ ಇಲ್ವಂತ ಅವಳಿಗೆ ಸಂಜೆ ಗಂಟೆ ಫೋನ್ ಫೋನು ಅಂತ ಹೋಯ್ತಂತ ಅವಳ ಮನೆಗಳಿಗೆ ಸರಿ ಮಾಡ್ಬಿಡ್ತೀನಿ ಅವ್ಳ ಗಂಡನ್ ಕೇಳ್ಬಿಟ್ಟು. ಓ ಏನೋ ಅವಳೆ ಸರಿಯಾ ಮನೆ ಹಾಳು ಮಾಡ್ತಾಳೆ, ಮನೆ ಹಾಳು ಮಾಡ್ತಾ ಇಷ್ಟೊತ್ತಲ್ಲೆಲ್ಲ ಫೋನ್ ಮಾಡ್ಕೊಂಡು ಏನು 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 ಮಾಡಿದೆ, ಯಾಕೆ ಮಾಡಿದೆ ಅಂತ ಕೇಳೋದು.
ಬಾಯಿ ಮುಚ್ಕೊಂಡು ಹೋಗು ನೀನು, ಮಾತಾಡಬೇಡ ನೀನು. ಮನೆ ಹೇಳಿ ಅವಳೆಲ್ಲ ನೀನು ಮನೆ ಹೇಳ, ಅವಳ್ಯಾಕೆ ಮನೆ ಹೇಳಿ ಅದಳು, ನೀನು ಮನೆ ಹೇಳ. ನೀನು ಯಾರಿಗೂ ಬುದ್ಧಿ ಕಲ್ತಿದ್ರಿ ಇವೆಲ್ಲ ಯಾಕಾಯ್ತಿದೋ?
ಏನು ಮಾಡ್ಬಿಟ್ಟೆ ನಾನು?
ಮನೆಗೆ ಒಂದು ರೂಪಾಯಿ ಕೊಡಿ ಅಂದ್ರೆ ಕುಡಿಕಿಲ್ಲ, ಕಾಸು ಎಲ್ಲಕ್ಕೂ ಖರ್ಚು ಮಾಡಕ್ಕದೆ, ಮನೆ ಸಾಮಾನ್ ತರ ಕಾಸಿಲ್ಲ, ಇಲ್ದಿರದ್ ಮಾಡಿ ಇರೋದು ಬೇಡ ಅಂತಿದ್ರಿ, ಮಾಡಕ್ಕೆ ಕಾಸಿಲ್ಲ, ಮನೆಗೆ ಖರ್ಚಿಗಿಲ್ಲ ಕಾಸು, ಇನ್ನೆಲ್ಲಕ್ಕೂ ನಿನ್ ಖರ್ಚು ಕಾಸದೆ.
ಇಂಥ ಹೊಟ್ಟೆ ಕಿತ್ಕೊಳ್ತಿದ್ದಳು ನನ್ನ ತಂಗಿಗೆ ಐನೂರು ರೂಪಾಯಿ ಕೊಟ್ಬಿಡ್ತಲೆ, ಇವಳಿಗೆ ಇಂಥ ಕೋಪ ಬಂದ್ಬಿಡ್ತದೆ, ಇಂಥ ಕೋಪ.
ನಿಂಗೇನು ಹೊಟ್ಟೆ ಕಿಚ್ಚೇನು ಇಲ್ಲ, ನೀನು ನನಗೆ ಮಾಡ್ತಿದ್ದಲ್ಲ ಅದಕ್ಕೆ ಹೇಳಿದ್ದು, ಅವಳಿಗೊಂದು ನನಗೊಂದು ಮಾಡ್ತಿದ್ದಲ್ಲ ಅದಕ್ಕೆ. ನಿನ್ ಕರುಣೆ ಅನ್ನೋದಿದ್ರೆ ತಾಳು ನನ್ನ ನಂಬ್ಕೊಂಡು ಬಂದವಳೆ, ಅವಳಿಗೆ ಏನಾರು ತರಬೇಕು ಮಾಡಬೇಕು ಅಂತ ಅನ್ಸೋದು, ನಿನ್ ಕರುಣೆ ಎಲ್ಲಿದ್ದದು ನಿನ್ಗೆ?
ಕರುಣೆ ಬೇರೆ ತೋರಿಸ್ಬೇಕಾ ನಿನಗೆ? ಕರುಣೆ ಬೇರೆಯಾ? ಕರುಣೆ ತೋರ್ಸಕ್ಕಾಯ್ತದೆ ನೀನು ಮಾಡಿರೋ ಘನದಾರಿ ಕೆಲಸಕ್ಕೆ ಕರುಣೆ ಬೇರೆಯಾ? ನಾನು ಇಷ್ಟು ಇಸ್ಕೊಂಡಿದ್ದೀನಿಲ್ಲ, ನನ್ನೇ ಗ್ರೇಟ್ ಅನ್ಬೇಕು. ಓ ಏನು ನಿನ್ ಕತೆ? ರಕ್ಷಾ ಬಂಧನಕ್ಕೆ ಅಣ್ಣ ಕೊಟ್ಟ ದುಡ್ಡ ನೀನು ನಿಮ್ಮ ಅಣ್ಣ ತಾವು ಈಸ್ಕೋ. ಓ ಏನು ಈಸ್ಕೊಳಂಗೆ ಮಡಿಕೊಂಡಿದೀಯಾ? ನಿಮ್ಮ ಅಣ್ಣ ತಾವು ಬಿಟ್ಬಿಟ್ಟು ಓಡ್ ಬಂದಿದೀಯೇ? ನೋಡು ನಂದಿನಿ, ಜಾಸ್ತಿ ಮಾತಾಡಬೇಡ ನೀನು. ನಮ್ಮ ಅವ್ವ ಹೇಳ್ದಂಗೆ ನನ್ನ ತಂಗಿ ಹೇಳ್ದಂಗೆ ನಾನು ಹೇಳ್ದಂಗೆ ಕೇಳ್ಕೊಂಡಿದ್ರೆ ಇರು, ಇಲ್ಲಾಂದ್ರೆ ಕಡಿತಾ ಇರು ನೀನು. ನೀನು ಅವತಾರ ನೋಡಿ ನೋಡಿ ನನಗೂ ಸಾಕಾಗದೆ ಕತೆ. ಏನಾರಿ ನೋಡೋದು, ಏನಾರಿ ನೀನು ಅವತಾರ ನೋಡೋದು, ನೀನು ಹೇಳ್ದಂಗೆ ಕೇಳ್ಕೊಂಡು ಇರಕ್ಕೆ ಐಕಿಲ್ಲ ಕತೆ. ಆಕೆ ನೀನು ಹೇಳ್ದಂಗೆ ಕೇಳ್ಕೊಂಡು ಇರೋಕ್ಕೂ ಐಕಿಲ್ಲ ಅಂತ ನನ್ನ ಮಗನೂ ಅಲ್ಲ ನಾನು. ಏನು ತಿಳ್ಕೊಂಡಿದಿ, ಏನು ತಿಳ್ಕೊಂಡಿದಿ ಅಂತ ನನ್ನ? ಹಾಂ, ಏನು ತಿಳ್ಕೊಂಡಿದ್ದೀನಿ ನನ್ನ ಕೈಲಾಗ್ದಿರೋ ಅನ್ಕೊಂಡಿದ್ದೀನಿ ನೀನು? ಹಾಂ, ಜಾಸ್ತಿ ಮಾತಾಡ್ತಾರೆ ಹಂಗೆ ತುಳ್ದಾಕ್ಬಿಡ್ತೀನಿ, ತುಳ್ದಾಕ್ತಾ ನೀನ. ಓ ನನ್ನ ತಂಗಿಗೆ ಐನೂರು ರೂಪಾಯಿ ದುಡ್ಡು ಕೇಳೋಕ್ಕೆ ಹಾಲೆ ಬಂದು ಊದ್ಕೊಂಬನ್ಗಳೇ. ಏನು ನೀನು ನಿಮ್ಮ ಅಪ್ಪ ಕೊಟ್ಟಿದ್ನ, ನಿಮ್ಮ ಅವ್ವ ಕೊಟ್ಟಿದ್ಲ, ಇಲ್ಲ ನಿಮ್ಮ ಅಣ್ಣತಿರ್ ಬಡ್ಡಿ ಕೊಟ್ಟಿದ್ರು ಕಾಸ? ನನ್ನ ತಂಗಿಗೆ ನಾನು ಕೊಡ್ತೀನಿ, ಕೊಡ್ಬೇಡ ಅನ್ನಕ್ಕೆ ನೀನು ಯಾವ ಬಿಡ್ಸಟ್ಟಿ ನೀನು ಅಂತ ಕೇಳೋದು.
ಯಾರಾಗ ಮಾತಾಡು ನವೀನ ನೀನು, ನಾನು ಅದೀಗ ಜಗಳ ತೆಗೆದು ಬಿಡ್ತೀನಿ ಅಷ್ಟೇ. ನನೀಗ ನೀನು ಮಾತಾಡ್ತಾ ಇದ್ರೆ ನೀನು ಏನ್ ನಮ್ಮ ಅಪ್ಪ ಅವನ್ನ ಕೊಟ್ಟಿದ್ದ ಒತ್ಕೊ ಬಂದಿದ್ನಲ್ಲ, ಎಲ್ಲ ತಿಂದು ನೀರು ಕುಡ್ದಿಯಲ್ಲ, ಇನ್ನೇನಾಗ್ಬೇಕು? ಅದಕ್ಕಿಂತ ಬೇಕಾ ನಿನ್ಗೆ?
ಅದಕ್ಕಿಂತ ನಮ್ಮ ಅಪ್ಪನ ನನ್ನ ಹೆಂಗೆ ಎಷ್ಟು ಮಟ್ಟಕ್ಕೆ ಸಾಕಿದ್ರು ಅಂತ ನನಗೆ ಗೊತ್ತು, ನಿನ್ಗೇನು ಗೊತ್ತು? ನಿನ್ಗೇನು ಗೊತ್ತು ಅಂತ ದರಿದ್ರ ಊಟ ದರಿದ್ರ ನೀ ಸವೇಸ ಮಾಡಿ ನನಗೆ ಮನೆಯೆಲ್ಲ ಹಾಳಾಗೋಯ್ತು.
ನೀವು ಏನು ಮಾಡಕ್ ಕೂತಿದೀಯೇ? ಕಡ್ದೋಗೋದು ಬಿಟ್ಬಿಟ್ಟು ಕಡ್ದೋಗ್ಬೇಕು ತಾನೇ. ನೋಡು, ನಿನ್ನ ನಿನ್ನ ಸವೇಸ ಮಾಡ್ಕೊಂಡು ನಮ್ಮ ಅಣ್ಣ ನನ್ನ ತಂಗಿ ನಮ್ಮ ಓದ್ರನ್ನೆಲ್ಲ ಬೀದಿ ಪಾಲ್ ಮಾಡ್ಬಿಟ್ಟಿದ್ದೆ ನಾನು. ಈಗ ಅರ್ಥ ಆಯ್ತು ನನಗೆ, ನೀನು ಒಳ್ಳೆಯವಳು ಅವ್ರು ಒಳ್ಳೆಯವರು ಅಂತ. ಸರಿಯಾ? ನಾನು ಹೇಳ್ದಂಗೆ ಕೇಳ್ಕೊಂಡು ಬಿದ್ದಿದ್ರೆ ಬಿದ್ದಿರು, ಜಾಸ್ತಿ ಮಾತು ಹೋಯ್ತಾನೆ ಇರು ನೀನು. ನಿನ್ಗೆ ಎಷ್ಟು ಸತಿ ಹೇಳಿನಿ, ಮಾನ್ಗೆಟ್ ಹೇಳ್ತಾರ ಎಷ್ಟು ಬೈದ್ರು ಇಲ್ಲೇ ಇದೆಯಾ ನೀನು?
ಹ್ಞೂ, ಬೊಯ್ಯಿ ಬೇಡ ಅಂದರ ಬೊಯ್ಯಿ, ನೀನು ಬೊಯ್ಲೇಬೇಕು ಕತೆ, ನನಗೆ ಬೊಯ್ಲೇಬೇಕು ಕತೆ. ನಾನು ಮಾಡಿ ತಪ್ಪಿಗೆ ನೀನು ಬೈತಾನೆ, ಏನು ಮಾಡಿ ಬೈಯಿ. ನಿನ್ಗೆ ಗೊತ್ತಾಯ್ತದೆ ಒಂದ್ ದಿವಸ ನನ್ನ ಬೆಲೆ ಏನು ಅಂತ. ನನ್ನ ಹಿಂಗೆ ರೇಗ ಹತ್ತಿಸ್ತಾ ಇರು, ಹೋಗು ಹೋಗು ಅಂತ ಹಿಂಗೆ ಹೊಟ್ಟೆ ಉಸ್ತಾ ಇರು ನೀನು.
ಚಪಾಯ ನೀನು ನಾಟಕ ಆಡ್ಬೇಡ, ನಿನ್ನ ನಾಟಕವ ನಿನ್ನ ನಾಟಕ ನೋಡಿ ಸಾಕಾಗಿರ್ಕತೆ ನಾನು. ನಿನ್ನ ನಾಟಕ ಯಾರು ಮುಂದೆ ಬಿಡ್ತಾ ಇದೀನಿ ನೀನು? ಹಾಂ, ನಿನ್ನ ನಾಟಕ ಯಾರು ಮುಂದೆ ಬಿಡ್ತಿದಿ ಅಂತ ಕೇಳೋದು. ನಿನ್ನ ನಾಟಕ ಬೆಳೆಗಳಲ್ಲಿ ಏನು ನಡೀತಿಲ್ಲಮ್ಮ. ನಾಟಕ ಆಡ್ಬೇಡ ನೀನು. ನಿನ್ನ ನಾಟಕ ಏನು ಕೇಳ್ಕೊಂಡು ಕೂದಕ ನೀನು ಇವನೆಲ್ಲ ಬಾಯಿ ಮುಚ್ಕೊಂಡು ಎದ್ ನೋಡಿ ಅವ್ರ ಗುಡಿಕ್ಕೂ. ಓಹೋ, ಬಂದು ಮನ್ಕೊಂಡೆ ಬಂದು.
ಹೋಗಿ ಇಕ್ಕೊಂಡು ಉಂಡ್ರು ಉಂತಾರೆ, ಉಂಡರಿಲ್ಲ ಅಷ್ಟೇ. ನಾನು ಇಕ್ಕಿ ಕೊಡಕ್ಕಿಲ್ಲ. ಮಾಡೋದಾದ್ರೆ ತುತ್ತು ಮಾಡಿ ಬಾಯಿಗೆ ಹಾಕ್ಬಿಡ್ತೀನಿ, ಅದೊಂದು ಬಾಕಿ ಆಗದೆ. ತುತ್ತು ಮಾಡಿ ಬಾಯಿಗೆ ಹಾಕ್ಬಿಡ್ತೀನಿ, ಅದೊಂದು ಬಾಕಿ ಆಗದೆ. ಓ ಹೆಂಗ್ ಬಂದೆ ನೋಡಿ ಯಾವ ಥರ. ಹೋಗು ನಿಮ್ಮ ಮಕ್ಕ ನೋಡ್ಕೊ ಕನ್ನಡಿ ತಗೊಂಡು.
ನನ್ನ ಮಕಾನ್ಗಿರ್ಲಿ, ಎದ್ ನಡಿ, ಇಟ್ಟಿಕೊಡು. ಅದೀಗ ಮೊದ್ಲ ಗೋಡ ಮೆತ್ಕೊಬಿಡ್ಬೇಕು ಹಂಗಿಯ. ಓ ಬತ್ತ ಬತ್ತ ಎತ್ಕೊಂಡಾಳೆ ಎತ್ಕತ. ನಮ್ಮ ಅವನು ನನ್ನ ತಂಗಿ ಅನ್ಕೊಂಡ್ರು ಹೊಟ್ಟೆ ಕಿಚ್ಚು ಉರಿಕದಾಳೆ. ಚೆಂಗುರ್ ಬಡ್ಡಿ ಗುಡ್ಸಟ್ ಬಡ್ಡಿ ಇಂತೆ ಗುಡ್ಸಟ್ಟಿ ಆಗಿರೋ ಗಂಟೆ ನನ್ನ ಜೊತೆ ಬಂದಿತ್ತು. ಯಾರೋ ಇದ್ರೆ ಯಾರೋ ಇರೋಡು. ಇವ್ರು ಹೋಗ್ರ ಅಪ್ಪ ಏನು ಬುದ್ಧಿ ಕಲ್ಸ್ಬಿಟ್ಟಿದಾರಂತೆ. ಓಹೋ, ಏನು ದೊಡ್ಡ ಊರು ಬೇಕಾಗೋರಂತ ಇವ್ರು ಜನಗಳೆಲ್ಲ. ಥೂ, ಹೊರಗೆ ಬೆಂಕಿ ಹಾಕ ಬಡ್ಡಿ.
ಬೈಯಿ ಬೈದರೆ ಏನು ಮಾಡಿ ಬೈಯಿ. ನಾನು ಮಾಡಿ ತಪ್ಪಿಗೆ ನೀನು ಬೋದೆ ಬೈತಿದ್ದಿ. ಒಂದ್ ದಿವಸ ಇಲ್ಲ ಒಂದ್ ದಿವಸ ನಿನ್ಗೆ ಅರ್ಥ ಆಗಿ ಆಯ್ತದೆ ಪಾರ್ವತಿ ಅಂತೇಳು ಅಂದ್ಬಿಟ್ಟು.
ಮುಂದುವರಿಯುವುದು. ಹಂಗೆ ವಿಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ಸ್ ಮಾಡಿ ತಿಳಿಸಿ. ಇನ್ನೂ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಂಗೆ ವಿಡಿಯೋ ನೋಡ್ಕೆ ಧನ್ಯವಾದಗಳು. ಎಲ್ಲರಿಗೂ ನಮಸ್ಕಾರ. ಹಂಗೆ ಯೂಟ್ಯೂಬ್ಗೂ ಸಪೋರ್ಟ್ ಮಾಡಿ.